ಎಲ್ರಿಗೂ ನಮಸ್ಕಾರ. Navya Veeresh ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಹಾಗೂ ನಾವು ಹಾಕುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ Subscribe ಆಗೋದರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡುವ. ಗುಂಡಸಾಗರ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರೆಯ ಲಾಗ್ ಪಾರ್ಟ್ ಟು ಇದು. Part 1 ವಿಡಿಯೋದ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಮುಖ್ಯವಾಗಿ ಈ ವಿಡಿಯೋದಲ್ಲಿ ಲಾಗ್ ಟೂ ಅಲ್ಲಿ ಜಾತ್ರೆಯಲ್ಲಿ ವಿಜೃಂಭಣೆಯಿಂದ ಎಳೆಯುವ ತೇರನ್ನು ಹಾಗೂ ನಮ್ಮೂರಿನ ಹುಡುಗರ ಸಕ್ಕತ್ ಡ್ಯಾನ್ಸನ್ನು ಹಾಗೂ ಕೊನೆಯದಾಗಿ ಜಿ ಪಿ ಎಲ್ ಅಂದರೆ ಗುಂಡಸಾಗರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಗೆದ್ದಂಥ ತಂಡಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಸಹ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಬರೋಣ ಬನ್ನಿ. ಮತ್ತಿನ್ಯಾಕೆ ತಡ. ನಮ್ಮ ಗುಂಡಸಾಗರ ಶಾಲೆಯಲ್ಲಿ ಇಂಗ್ಲೀಷ್ ಟೀಚರಾಗಿ ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂತಹ ನಮ್ಮ ಕೇಶವ ಪ್ರಸನ್ನ ಸರ್ ಅವರು ಮೈಸೂರಿನಿಂದ ನಮ್ಮೂರಿಗೆ ತಮ್ಮ ಹಳೆ ವಿದ್ಯಾರ್ಥಿಗಳನ್ನು ಭೇಟಿ ಮಾಡೋದಕ್ಕೋಸ್ಕರ ಈ ಸಲ ಶ್ರೀ ವೀರಭದ್ರೇಶ್ವರ ದೇವರ ಜಾತ್ರೆಗೆ ಬಂದಿದ್ದರು. ಅವ್ರು ಬಂದಿರೋದನ್ನು ಕಂಡು ನಮಗೂ ಕೂಡ ತುಂಬ ಖುಷಿಯಾಯಿತು. ಜಾತ್ರೆಯಲ್ಲಿ ಅವ್ರ ಜೋಡಿ ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಹಾಗೆಯೇ ಅವ್ರ ಜೋಡಿ ನಾವು ನಮ್ಮ ಬಾಲ್ಯದ ನೆನಪುಗಳನ್ನ ತುಂಬ ಮೆಲುಕು ಹಾಕ್ಕೊಂಡು ಅವರು ಜಾತ್ರೆಗೆ ಬಂದದಕ್ಕೋಸ್ಕರ, ಆ ಸವಿ ನೆನಪಿಗೋಸ್ಕರ ಈ ಫೋಟೋಗಳನ್ನ ನಾವು ಅವ್ರ ಜೊತೆ ತೆಗೆಸ್ಕೊಂಡ್ವಿ. ಶ್ರೀ ವರಮಾರುತೇಶ್ವರ ಹಾಗೂ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಗತ್ ಸಿಂಗ್ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷ ನಡೆಯುವ ಗುಂಡಸಾಗರ ಪ್ರೀಮಿಯರ್ ಲೀಗ್ ಸೀಸನ್ ಸಿಕ್ಸ್ಗೆ ಬಹುಮಾನಗಳನ್ನು ನೀಡಿರುವ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕಪ್ಪ ಅಂದ್ರೆ ಇವರ ಈ ನಿಸ್ವಾರ್ಥ ಕೊಡುಗೆ ಇಲ್ಲದಿದ್ದರೆ ಈ G P L season six ನಡೀತಾನೆ ಇರಲಿಲ್ಲ. ಹಲವಾರು ರೀತಿಯಲ್ಲಿ G P L season six ನಡೆಯಲು ಕಾರಣೀಕರ್ತರಾದ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸುತ್ತಾ, ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ ಬನ್ನಿ.
ಎಲ್ಲ ಕ್ರೀಡಾಪಟುಗಳು ಚಪ್ಪಾಳೆ ತಟ್ಟುವ ಮುಖಾಂತರ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡುವಂತ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ಶುಭ ಕೋರಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ವಿದ್ಯಾರ್ಥಿಗಳಿಗೆ ನಾವು ಕೂಡ ಅವರ ಕೈಯಿಂದ ವಿದ್ಯಾರ್ಜನೆಯನ್ನು ಮಾಡಿಸಿಕೊಂಡಿದ್ದೇವೆ. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರ್ತಕ್ಕಂಥ, ಸ್ಫೂರ್ತಿಯಾಗಿರ್ತಕ್ಕಂಥ ನನ್ನ ಅಚ್ಚುಮೆಚ್ಚಿನ ಶಿಕ್ಷಕರು ಹಾಗೂ ನನ್ನಂತ ಅದೆಷ್ಟೋ ನನ್ನ ಸ್ನೇಹಿತರ ಅಚ್ಚುಮೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಕೇಶವ ಪ್ರಶಾಂತ್ ಸರ್ ಅವರಿಗೆ.
ಇಲ್ಲ ಇಲ್ಲ ಇಲ್ಲ, ಕಡೆ ಕಡೆ.
ಗಣ್ಯರು, ನನಗೆ ಹೆಸರು ಅಷ್ಟು ಮರ್ತೋಗಿದೆ. ಆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಾನು ಸಾಷ್ಟಾಂಗ ಶಿರ ನಮಸ್ಕಾರಗಳನ್ನ ಮಾಡ್ತಾ, ಎಲ್ರಿಗೂ, ಅವ್ರು ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ ಎಲ್ರಿಗೂ ನಮಸ್ಕಾರ ಮಾಡ್ತಾ, ಆ, ನಾನು ಈ ಊರಿಗೆ ನನ್ನ ಕೆಲಸದ ಮೊದಲ ಕೆಲಸಕ್ಕೆ ಸೇರ್ಕೊಂಡಿದ್ದು ಇದೇ ಊರಲ್ಲಿ. ಎರಡ್ ಸಾವಿರದ ಏಳು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಈ ಊರಿಗೆ ಬಂದಿದ್ದೆ. ಎರಡ್ ಸಾವಿರದ ಹನ್ನೊಂದು ಜನವರಿ ಆ, ಜೂನ್ ಹದಿನೆಂಟನೇ ತಾರೀಕು ನಾಲ್ಕು ವರ್ಷ ಸೇವೆ ಸಲ್ಲಿಸಿದೆ. ಆನಂತರ ನಾನು ಮೈಸೂರಿಗೆ ವರ್ಗ ಆಯಿತು. ಬಟ್ ಹದಿನೆಂಟು ವರ್ಷ ಸೇವೆ ಸಲ್ಲಿಸಿದ್ದೀನಿ. ಇದು ಹತ್ತೊಂಬತ್ತನೇ ವರ್ಷ ರನ್ನಿಂಗ್ ನಂದು ಮೈಸೂರಲ್ಲಿ. ಬಟ್ ಮಕ್ಳು ಯಾವಾಗಲೂ ಹೇಳ್ತಿದ್ರು, ಸರ್ ಬನ್ನಿ ಬನ್ನಿ ಅಂತ. ಬಟ್ ನನಗೆ ಕೆಲಸದ ಒತ್ತಡ, S L C duty, P U C duty, C E T duty ತುಂಬ ಹಾಕೋರು. ಬಟ್ ಆದರೆ ನನಗೆ ಮೈಸೂರಲ್ಲಿ ಹದಿನಾಲ್ಕು ವರ್ಷ ಸೇವೆ ಸಲ್ಲಿಸಿರ್ಬೋದು, ಬಟ್ ಇಲ್ಲಿರೋ ನಾಲ್ಕು ವರ್ಷ ಸೇವೆ, ಈ ಊರವ್ರು ತೋರಿಸಿದ ಪ್ರೀತಿ ಆ, ನನ್ನ ಜೀವನದ ಕೊನೆಯ ಉಸಿರಿರೋವರೆಗೂ ಅದನ್ನ ನಾನು ನೆನ್ಸೇ ನೆನೆಸ್ತೀನಿ. ಯಾಕೆ ಅಂದ್ರೆ ಸುಮ್ಮನೆ ಏನೋ ಇಲ್ಲಿ ವಿಸಿಲ್ ಹೊಡಿತಾ ಇದ್ದೀರಾ ಅಥವಾ ಸುಮ್ಮನೆ ಚಪ್ಪಾಳೆ ತಟ್ತಾ ಇದ್ದೀರಾ ಅಂತ ನಾನು ಹೇಳ್ತಿಲ್ಲ, ಇದು ಹಾರ್ಟ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಐನೂರು ಕಿಲೋಮೀಟರ್ ಇಂದ ಬರಬೇಕು ಅನ್ನೋದು ಬಹಳ ವರ್ಷಗಳಿಂದ ಕಷ್ಟಪಡ್ತಿದ್ದೆ. ಅಲ್ಲಿ ನನ್ನೊಬ್ಬ ಸ್ನೇಹಿತ ಇದ್ದಾನೆ, ಅವನಿಗೆ ಗೊತ್ತು, ಯಾವಾಗ್ಲೂ ಹೇಳುವೆ ಗುಂಡ್ಸಾಗರಕ್ಕೆ ಹೋಗ್ಬೇಕು, ಅವ್ರ ಮಕ್ಳನ್ನ ನೋಡ್ಬೇಕು, ಏನಾರು ಅವ್ರನ್ನ ಭೇಟಿ ಆಗ್ಬೇಕು ಅಂತ ಒಂದು ಆಸೆ ಇತ್ತು, ಆಗ್ತಾ ಇರ್ಲಿಲ್ಲ. ಆಮೇಲಿಂದ ಏನಾಯ್ತು, ಈ ಸತಿ ಅವನ ದೇಶದಿಂದ ನಡೆಯೋಣ ಹೋಗೋಣ ಅಂದ. ಸೊ ಬಂದೆ, ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಶಿಕ್ಷಕರನ್ನ ನೆನೆಯೋದಿರ್ಲಿ, ಅವ್ರನ್ನ ಎದುರಿಗೆ ಸಿಕ್ಕರು ಮಾತಾಡೋದೇ ಕಷ್ಟದ ಕಾಲ ಇದು. ಅಂಥದ್ರಲ್ಲಿ ಶಿಕ್ಷಕರನ್ನ ಕರೆದು ಗೌರವಿಸೋದಿದೆಯಲ್ಲ, ಆ, ಅದು ಒಂಥರ ನನಗೆ ಕೋಟಿ ಕೊಟ್ಟಷ್ಟು ಬಹುಮಾನ ಅದು. ಯಾಕೆಂದ್ರೆ ಆಲ್ರೆಡಿ ಮೈಸೂರಲ್ಲಿ ಉತ್ತಮ ಶಿಕ್ಷಕ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಅರ್ಜಿ ಹಾಕಿ ಪ್ರಶಸ್ತಿ ತಗೊಳ್ಳೋ ಟೀಚರ್ ಅಲ್ಲ ನಾನು. ನಂದೇನಿದ್ರು ಕೆಲಸ ವರ್ಕ್. ಸೊ ನೀವು ಕರ್ದಿಲ್ ಇದ್ ಮಾಡಿದ್ರಲ್ಲ, ಇನ್ನೂ ಹದಿನೆಂಟು ವರ್ಷ ನಾನು ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು ಆ ಮಕ್ಳಿಗೆ ಅನ್ನೋದು ಆಸೆ ಹುಟ್ಟಿತು. ಸೊ ಬಹಳಷ್ಟು ಮಕ್ಳು ಇವತ್ತು ನಾನು ನೋಡಿದಾಗ ರಾಯಚೂರು ತುಂಬಾ ಹಿಂದುಳಿದ ಪ್ರದೇಶ. ನಾನು ಯಾಕೆ ಇದೇ ಊರ್ನ ಡಿಸ್ಟಿಕ್ನ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ನಂದು ಒಂದು ಆಸೆ ಇತ್ತು, ನನ್ನಲ್ಲಿರೋ ಜ್ಞಾನ ನಾಲ್ಕು ಮಕ್ಳಿಗೆ ದಾರಿ ಎರಿಬೇಕು. ಮುಂದುವರೆದ ಪ್ರದೇಶ ಮಕ್ಳಿಗೆ ಎರೆದ್ರೆ ಅವರು ಅದು ಫಾಸ್ಟ್ ಇರ್ತಾರೆ, ಮುಂದೆ ಹೊರ್ಟೋಗ್ತಾರೆ. ಬಟ್ ಸ್ವಲ್ಪ ಹಿಂದುಳಿದ ಪ್ರದೇಶ ಆರ್ಸ್ಕೋಬೇಕು ಅಂದಾಗ ನಂಗೆ ತಲೆ ಬಂದಿದ್ದು ರಾಯಚೂರೇ. ಯಾಕೆಂದ್ರೆ ನಮ್ಮ ತಂದೆ first appointment Bidar, next Gulbarga, Raichur, Ballari ಹಿಂಗೇ ಹೋಗಿದ್ದು ಅವರು. ಸೊ ಹಾಗಾಗಿ ನೀನು ಅಲ್ಲೇ ಏನಾದ್ರು ಸೇವೆ ಸಲ್ಲಿಸು ಅಂದ್ರು. ಸೊ ಈ ಊರು ನನಗೆ ಅಷ್ಟು ಅನ್ನ ಕೊಟ್ಟಿದ್ದೂರು, ನಾನು ಮರೆಯಂಗಿಲ್ಲ. ಅನ್ನ ಕೊಟ್ಟಿದ್ದೂರು, ನಂಗೆ ಲೈಫ್ ಕೊಟ್ಟಿದ್ದೂರು ಇದು.
ಸೊ ಇವತ್ತು ನಮ್ಮ ಫ್ಯಾಮಿಲಿ ತುಂಬಾ ಚೆನ್ನಾಗಿದ್ದೀವಿ ಅಂದ್ರೆ ಈ ಊರಲ್ಲಿ ನಾನು ಏನ್ ಸೇವೆ ಮಾಡಿದ್ದೀನೋ ಅದು ನಾನು ಖುಷಿಯಿಂದ ಮಾಡಿದೆ. ನೀವು ಅದೇನೋ ದೊಡ್ಡದು ಅಂತ ಅನ್ಕೋತಾ ಇದ್ದೀರಾ, ಬಟ್ ಅದು ನನಗೇನು ಇಲ್ಲ. ನನ್ನ ಕರ್ತವ್ಯ ಶಿಕ್ಷಕನಾಗಿ ಮಾಡಬೇಕು, ನಾನು ಮಾಡಿದ್ದೀನಿ. ಬಟ್ ನಿಮ್ಮ ಸಹಕಾರ ಇಲ್ದಲೇ ನಾನು ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಭಾಳಷ್ಟು ಜನ ಹಿರಿಯರು ಕೂತಿದ್ದಾರೆ, ಅವರೆಲ್ಲರೂ ಅವಾಗ ನನಗಿಂತ ದೊಡ್ಡವರು, ನಾನು ತುಂಬ ಚಿಕ್ಕವನು ಈಗ್ಲೂ. ಬಟ್ ಆದ್ರೂ ಅವರು ಸ್ಕೂಲಿಗೆ ಬಂದಾಗ, ನಾವು ಶರಣಪ್ಪ ಸರ್ ಎಚ್ ಎಮ್ ಇದ್ದಾಗ ಅವ್ರ ಜೊತೆ ಕೈ ಕೆಳಗಿದ್ದೆ. ಸೊ ಅವ್ರು ಅವಾಗ ಎಲ್ಲದೂ ಹೇಳೋರು, ಒಂದು ಟೂರ್ ಮಾಡು ಅನ್ನೋರು. ನಮ್ಮ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾದ್ರು ಅದೇ ಯೋಚನೆ ಮಾಡಿದೆ, ಏನಾರಾಗ್ಲಿ ನಮ್ಮ ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ ಇದು ಮಾಡಿದೆ. ಸುಮಾರು ಇಂಥವು ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ. ಇನ್ನೂ ಆಸೆ ಇತ್ತು ಈ ಊರಲ್ಲಿ ಇರಬೇಕು ಅಂತ, ಬಟ್ ಅನಿವಾರ್ಯ ತಾಯಿ ತಂದೆಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು, ನೋಡ್ಕೊಳ್ಳೋರು ಇರಲಿಲ್ಲ. ಮಗನಾಗ ನಾನು ಒಬ್ಬನೇ ಮಗ, ನೋಡ್ಲೇಬೇಕಾಗಿತ್ತು. ಸೊ ಆ ಉದ್ದೇಶಕ್ಕೆ ಹೋದೆ ಅಷ್ಟೇ. ಬಟ್ ಈ ಊರವ್ರು ಏನು ಅಭಿಮಾನ ಇಟ್ಟಿದ್ದೀರಾ, ನಾನು ನೀವು ಚಪ್ಪಾಳೆ ಅಥವಾ ಶಿಳ್ಳೆ ಹೊಡಿತಾ ಇದ್ದೀರಾ ಅಂತ ಹೇಳ್ತಿಲ್ಲ. ನನ್ನ ಜೀವನದಲ್ಲಿ ಕೊನೆ ಹೃದಯದಲ್ಲಿ ಒಂದನಿ ಇರೋವರೆಗೂ ಗುಂಡು ಸಾಗರ ಅನ್ನೋದು ನಾನು ಮರಲ್ಲ. ನನ್ನ ಮಗನಿಗೂ ಅದೇ ಹೇಳ್ಕೊಟ್ಟಿದ್ದೀನಿ, ಮರೀಕೂಡ್ದು ಅಂತ. ಯಾಕೆಂದ್ರೆ ನನಗೆ ವರ್ಷ ವರ್ಷ ಬರಬೇಕು ಅನ್ನೋ ಆಸೆ ಇತ್ತು, ಅದು ಟೈಮ್ ಆಗ್ತಿರ್ಲಿಲ್ಲ. ಈ ವರ್ಷ ನಾನು ಆಕ್ಚುಲಿ ನಾನು ಟೂ ವೀಲರಲ್ಲಿ ಬಂದ್ವಿ ಅಲ್ಲಿಂದ, ಏನಾರ ಆಗೋಡ್ಲಿ ಈ ಸತಿ ಹೋಗ್ಲೇಬೇಕು ಗುಂಡ್ಸಾಗರಕ್ಕೆ ಅಂತ. ಸೊ ಅದಕ್ಕೆ ವೀರೇಶ್ ತುಂಬಾ ಸಪೋರ್ಟ್ ಕೊಟ್ಟ. ಭಾಳಷ್ಟು ಜನ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ಸೊ ಅವ್ರಿಗೆಲ್ಲ thanks ಹೇಳ್ತಾ ಇದ್ದೀನಿ. ಒಬ್ಬ ಟೀಚರ್ಗೆ ಈ ಕಾಲದಲ್ಲಿ ಗೌರವ ಸಿಗೋದೇ ಕಷ್ಟ, ಬಟ್ ನಾನು ಯಾವತ್ತೂ ಕೇಳಿ ಪಡ್ಕೊಂಡವನಂತೂ ಅಲ್ಲ. ನನ್ನ ಕೆಲಸ ಏನಿದ್ರು ಕ ಪಾಠದಲ್ಲಿ. ಸೊ ಹಾಗಾಗಿ ಎಲ್ರಿಗೂ ಇಲ್ಲಿ ಹಿರಿಯರು ಕೂತಿದ್ದಾರೆ, ಎಲ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ಓದಿಸಿ, ಇನ್ನೇನೋ ಆಸ್ತಿ ಮಾಡಬೇಡಿ. ವಿದ್ಯೆ ಆಸ್ತಿ ಕೊಡಿ, ಅವ್ರ ಆಸ್ತಿ ಅವ್ರು ದುಡ್ಕೋತಾರೆ. ನೀವು ಆಸ್ತಿ ಮಾಡಿಟ್ರೆ ಕರ್ಗವರೆಗೂ ಅಷ್ಟೇ ತಿಂತಾರೆ, ಕರ್ಗದ್ಮೇಲೆ ಮತ್ತೆ ನಿಮ್ಮ ಮಕ ನೋಡ್ತಾರೆ. ಸೊ ನೀವು ಆಸ್ತಿ ಮಾಡಕ್ ಹೋಗ್ಬೇಡಿ, ವಿದ್ಯೆ ಆಸ್ತಿ ಮಾಡಿ, ಅವ್ರ ಆಸ್ತಿ ಮಾಡ್ಕೋತಾರೆ ಅವ್ರು. ಸೊ ಇಷ್ಟು ಹೇಳಕ್ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ರಿಗೂ ನಂಗೆ ತುಂಬಾ ಖುಷಿ. ಆ, ನಮ್ಮ ತಾಯಿ ಚಾಮುಂಡೇಶ್ವರಿ, ನಿಮ್ಮ ಊರಿನ ದೇವರುಗಳು, ಮತ್ತೆ ನಾಳೆ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ ಮಂತ್ರಾಲಯಕ್ಕೆ. ರಾಯರು ಕೂಡ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರಿ, ಹಿಂಗೆ ಖುಷಿ ಖುಷಿಯಾಗಿರಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಅವ್ರಿಗಿಂತ ನಾನು ತುಂಬಾ ಚಿಕ್ಕವನು, ಅವರ ಸಾಷ್ಟಾಂಗ ಪಾದಗಳಿಗೆ ನನ್ನ ತಲೆಯನ್ನಿಡ್ತಾ ನಮಸ್ಕರಿಸ್ತಾ ದಯವಿಟ್ಟು ನನಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ ಅಂತ ಕೇಳ್ತೀನಿ.
Two days today, prepare for the challenge. Been waiting so long, together we're stronger, aim for the goal. Get ready to fight, we never give up, no. Been waiting so long, together we're stronger than ever before.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ. ಜೊತೆಯಾಗಿ ಸೇರಿ ನಾವು ಕೊನೆವರೆಗೂ ಹೋರಾಡ್ತೀವಿ. ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಎದೆ ತಟ್ಟಿ ನಿಲ್ತೀವಿ. ಇದು ರೆಡ್ ಅಂಡ್ ಗೋಲ್ಡ್ ಆಗ್ತಾರೆ ಬೋಲ್ಡ್ ನಮ್ಮೆದುರಿಗೆ ನಿಂತರೆ.
'Cause now it's game on, oh yeah, yeah. They're never gonna break us down. If it all comes crashing down tonight, I'll meet you on the other side. 'Cause now it's game on, oh yeah, yeah. They're never gonna take our crown. If it all comes crashing down tonight, my team's already by my side. Just close your eyes, lose track of the
ಪ್ರತಿ ಜಿ ಪಿ ಎಲ್ ಸೀಸನ್ನಲ್ಲೂ ಕೂಡ ಸ್ಟಾರ್ಟಿಂಗಿಂದ ಹಿಡಿದು ಕೊನೆಯವರೆಗೂ ಕೂಡ ಎಷ್ಟೊಂದು ಕೆಲಸಗಳು ಬರುತ್ತೆ. ಪ್ಲೇಯರ್ಸ್ ಅಪ್ಲಿಕೇಶನ್ ಕರೆಯೋದಾಗಿರ್ಬೋದು, ಫ್ರಾಂಚೈಸಿ ಅಪ್ಲಿಕೇಶನ್ ಕರೆಯೋದಾಗಿರ್ಬೋದು, ಹರಾಜು ಪ್ರಕ್ರಿಯೆ ಮಾಡೋದಾಗಿರ್ಬೋದು, ಗ್ರೌಂಡನ್ನು ರೆಡಿ ಮಾಡೋದಾಗಿರ್ಬೋದು, ಎಲ್ಲ ರೀತಿಯ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಹೆಚ್ಚು ಕಡಿಮೆ ಆಗದಂತೆ ಮುಂದೆ ನಿಂತು ನಡೆಸಿಕೊಂಡು ಹೋಗುವಂಥ ನಮ್ಮ ಕಮಿಟಿಗೆ ನಾವು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ವಿಡಿಯೋ ನಿಮಗಿಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ಥರ ಇನ್ನೂ ಹೆಚ್ಚು ಹಲವು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು Subscribe ಮಾಡಿ.